ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಕೋಲಾರ ಜಿಲ್ಲೆಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ. ಜಿಲ್ಲೆಯ ರೈತರು ಕೃಷಿ ಹೊಂಡ ನಿರ್ಮಿಸಿ ಸಮಗ್ರ ಬೇಸಾಯ ಪದ್ಧತಿಯಲ್ಲಿ ಯಶಸ್ವಿಯಾಗಿದ್ದಾರೆ.
ಪುತ್ತೂರು ಅಲ್ಲಿ ಹಾಸ್ಪಿಟ್ಲ್ ಇದೆಯಲ್ಲ,
ಆದರೆ ಹಂಗೆ ರೆಡಿಮೇಡ್ ಇರ್ತದೆ ಪೈಪ್.
ನಮ್ಮೂರಲ್ಲೇ ಉದಾಹರಣೆಗೆ ನಾವೇ
ದೂರದರ್ಶನದೊಂದಿಗೆ ರೈತ ಹರೀಶ್, ಕೃಷಿ ಸಿಂಚಾಯಿ ಯೋಜನೆಯಡಿ ಕೃಷಿ ಹೊಂಡ ನಿರ್ಮಿಸಿಕೊಂಡು ಬಹು ಬೇಸಾಯ ಪದ್ಧತಿ ಅಳವಡಿಸಿಕೊಂಡಿರುವುದಾಗಿ ತಿಳಿಸಿದರು.
ಸುಲಭವಾಗಿ ಸಿಗ್ಬೇಕು, ದಾಖಲೆ ಕೊಡ್ತಾನೆ ಇದು ಕೊಡುವಂಥ ಪರಿಸ್ಥಿತಿ ಸರ್ಕಾರ ನಮಗೆ ರೂಪಿಸ್ಕೊಡ್ಬೇಕಾಗುತ್ತೆ. ಇದು ಈಗ ದಾಖಲೆ ಕೊಡ್ತೀವಿ, 6 ತಿಂಗಳು ಕೊಡೋದು, ಒಂದು ಟೈಮ್ ಇರುತ್ತೆ, ಒಂದು ಟೈಮ್ ಕೊಡಲ್ಲ ಅಂತ ಅದು ಆಗಬಾರ್ದು. ಅದು ರೆಡಿ ಇರಬೇಕು. ಇದು ಮಾತ್ರ ಸ್ಪ್ರಿಂಕ್ಲರ್ ಮಾತ್ರ ರೆಡಿ ಇರಬೇಕು. ಯಾಕಂದರೆ ಎಲ್ಲ ಬಡವರು ಇಟ್ಕೊಳ್ಳೋ ತಗೊಳ್ಳೋದು, ಇದು ಯಾರು ಏನು ತಗೊಂಡು ಇದು ಬೇರೆ ಥರ ಏನು ಮಾಡೋಕ್ಕಾಗಲ್ಲ ಇದು.
ಮತ್ತೋರ್ವ ರೈತ ಗೋಪಾಲಕೃಷ್ಣ, ಕೃಷಿ ಸಿಂಚಾಯಿ ಯೋಜನೆಯಿಂದ ಬೇಸಿಗೆಯಲ್ಲಿಯೂ ನೀರಿನ ಅಭಾವ ಉಂಟಾಗುವುದಿಲ್ಲ ಎಂದರು.
ಕೊತ್ತಂಬರಿಗೆ ರೈನ್ ಪೈಪ್ ಚೆನ್ನಾಗಿ ನೆನೀತದೆ ಸರ್. ಇದಕ್ಕೆ ಕೊತ್ತಂಬರಿ ಹಾಕ್ಬೋದು, ಮೂಲಂಗಿ ಹಾಕ್ಬೋದು, ಬೀಟ್ರೋಟ್ ಹಾಕ್ಬೋದು, ಕ್ಯಾರೆಟ್ ಹಾಕ್ಬೋದು, <laughs> ಇನ್ನು ಬೇರೆ ನೌಕೋಲು ಹಾಕ್ಬೋದು. ಇದೆಲ್ಲ ಅನುಕೂಲ ಆಗುತ್ತೆ ಬೆಳೆಗಳಿಗೆಲ್ಲ.
90%
ಸಹಾಯಕ ಕೃಷಿ ಅಧಿಕಾರಿ ಹರೀಶ್, ಯೋಜನೆಯಡಿ ಕೃಷಿ ಹೊಂಡ ನಿರ್ಮಾಣಕ್ಕೆ ಅನುವು ಮಾಡಿಕೊಡಲಾಗಿದೆ. ಜೊತೆಗೆ ರೈತರು ನೀರಿನ ಮೂಲಗಳನ್ನು ವೃದ್ಧಿಸಿಕೊಳ್ಳಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಘಟಕಗಳನ್ನು ವಿತರಿಸಲಾಗುತ್ತಿದೆ. ಅಟಲ್ ಭೂಜಲ್ ಯೋಜನೆ, ಕೇಂದ್ರ ಸರ್ಕಾರ ಪ್ರಾಯೋಜತ್ವದ ಅಟಲ್ ಭೂಜಲ್ ಯೋಜನೆ ಹಾಗೂ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರದ ಪ್ರಾಯೋಜತ್ವದ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ, ಈ ಯೋಜನೆ ಎರಡೂ ಯೋಜನೆಗಳಲ್ಲಿ ನಾವು ರೈತರಿಗೆ ತುಂತುರು ನೀರಾವರಿ ಅಥವಾ ಹನಿ ನೀರಾವರಿ ಎರಡರಲ್ಲಿ ಯಾವುದಾದ್ರೂ ಒಂದು ಘಟಕ ಅನುಷ್ಠಾನ ಮಾಡ್ಕೊಳ್ಳಿಕ್ಕೆ ರೈತರಿಗೆ ಸಹಾಯಧನ ಲಭ್ಯವಿರುತ್ತದೆ.